ನಮ್ಮ ರಾಜ್ಯದಲ್ಲಿ ಇನ್ಮುಂದೆ ಕಾಂಗ್ರೆಸ್ ಬೇಡಪ್ಪೋ ಬೇಡ. ನಾವು ನೋಡ್ಕೊಂಡು ಮತ್ತು ವೋಟ್ ಹಾಕೊಂಡು ಸೋತ್ ಹೋಗಿದ್ದೇವೆ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತನ್ನ ಕನಸನ್ನ ನನಸು ಮಾಡಿಕೊಂಡು ಅಧಿಕಾರಕ್ಕೇನೋ ಬಂದಿದೆ. ಆದ್ರೆ ರಾಜ್ಯದಲ್ಲಿ ದಿನ ಬೆಳಗಾದ್ರೆ ಸಾಕು ಮತದಾರರ ಗೋಳಂತೂ ಹೆಚ್ಚಾಗ್ತಾನೇ ಇದೆ. ಎಲ್ಲಿ ನೋಡಿದ್ರಲ್ಲಿ ಕೊಲೆ, ಸುಲಿಗೆ, ದರೋಡೆ, ಕಳ್ಳತನ, ಗೂಂಡಾಗಿರಿ, ಅತ್ಯಾಚಾರದಂಥ ಪ್ರಕರಣಗಳು ಹೆಚ್ಚಳವಾಗ್ತಾನೇ ಇದ್ದಾವೆ. ರಾಜ್ಯ ರಾಜಧಾನಿ ಉತ್ತರ ಪ್ರದೇಶ ಬಿಹಾರ ಆಗ್ಬಿಟ್ಟಿದೆ. ಬೆಳಗಾದ್ರೆ ಸಾಕು ನ್ಯಾಷನಲ್ ಟಿವಿ ಚಾನೆಲ್ಗಳಲ್ಲಿ, ನ್ಯಾಷನಲ್ ಪತ್ರಿಕೆಗಳಲ್ಲಿ ಗೊಂದಲಗಳು, ಸಮಸ್ಯೆಗಳು, ರಾಜ್ಯದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಮಾತ್ರ ಕಂಡು ಬರ್ತಾ ಇಲ್ಲ. ಆದ್ರೆ ಕೊಲೆ, ಬಡಿದಾಟ, ಕಳ್ಳತನ, ಎಲ್ಲಿ ನೋಡಿದ್ರಲ್ಲಿ ಭ್ರಷ್ಟಾಚಾರದಂತಹ ಹಗರಣಗಳ ಪ್ರಕರಣಗಳು ವರದಿಯಾಗ್ತಾನೇ ಇವೆ. ಜನರಂತೂ ಈ ವರದಿಗಳನ್ನ ನೋಡಿ ಬೇಸತ್ತು ಹೋಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ನಾಯಕರುಗಳಲ್ಲಿ ಗೊಂದಲಗಳು, ಸಮಸ್ಯೆಗಳು, ಒಳಬೇಗುದಿ, ಭಿನ್ನಮತ ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿದ್ದು, ಕಾಂಗ್ರೆಸ್ ಪಕ್ಷ ಈಗ ಮನೆಯೊಂದು ಮೂರು ಬಾಗಿಲಾಗಿದ್ದು ತನ್ನ ಅಸ್ತಿತ್ವವನ್ನ ತಾನೇ ಕಳೆದುಕೊಳ್ತಾ ಇದೆ. ಸ್ವತಂತ್ರ ಜೀವಿಯಾಗಿ ತಾವೇ ಬದುಕಿಕೊಳ್ಳದೆ ನಮ್ಮನ್ನೂ ಕೂಡ ಬದುಕಲು ಬಿಡದಂತಾಯಿತು ಎನ್ನುವ ಪರಿಸ್ಥಿತಿ ಈಗ ರಾಜ್ಯದಲ್ಲಿ ನಿರ್ಮಾಣವಾಗಿದೆ. ಆ ಕಾರಣಕ್ಕಾಗಿ ಮುಂಬರುವ 2028ರ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರೋದು ಖಚಿತ ಇರಬಹುದು ಎನ್ನುವಂಥ ಮಾತುಗಳು ಈಗ ಕೇಳಿ ಬರ್ತಿವೆ.